ನಮ್ಮ ಮಕ್ಕಳು ಓದೋದ್ರಲ್ಲಿ ಬರೆಯೋದ್ರಲ್ಲಿ ತುಂಬಾ ಮುಂದಕ್ಕೆ ಬರ್ಬೇಕು, ಏನಾದ್ರೂ tips ಇದೆಯಾ? ನಾನು ಪೋಷಕರಲ್ಲಿ ಒಂದಿಷ್ಟು ಪೋಷಕರಿಗೋಸ್ಕರ ಕಹಿ ಸತ್ಯವನ್ನ ಬಿಚ್ಚಿಡ್ತೀನಿ ಇವತ್ತು. ಎಲ್ಲಾ ಮಕ್ಕಳು ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಅವರದೇ ಆದ ಕ್ಯಾರೆಕ್ಟರ್ಗಳಿದೆ. ನೀವು ಯಾವ ಮಗುವಿನ ಜೊತೆಗೂ ನಿಮ್ಮ ಮಕ್ಕಳನ್ನ ಕಂಪೇರ್ ಮಾಡೋದನ್ನ ಬಿಟ್ಟು ಬಿಡ್ಬೇಕು. ಸರ್, ಅದೇ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡ್ತಿರುವಂತ ನಿಮ್ಮೆಲ್ಲರಿಗೂ ಧನ್ಯವಾದವನ್ನ ಹೇಳ್ತಾ ಅದಕ್ಕೆ ಇವತ್ತು ನಾನು ನಿಮ್ಗೆ ಉತ್ತರ ಕೊಡ್ತೀನಿ. ಹೆಚ್ಚಿನ ಜನ ಪೋಷಕರ ಕಂಪ್ಲೇಂಟ್ ಇದೆ ಅಲ್ವಾ, ಸೊ ಅದಕ್ಕೆ ಇವತ್ತು ನೇರವಾಗಿ ಬರ್ತೀನಿ. ಮೊದ್ಲಿಂದಾಗಿ ನಾನು ಪೋಷಕರಲ್ಲಿ ಒಂದಿಷ್ಟು ಪೋಷಕರಿಗೋಸ್ಕರ ಕಹಿ ಸತ್ಯವನ್ನ ಬಿಚ್ಚಿಡ್ತೀನಿ ಇವತ್ತು. ನೀವಿದನ್ನ ಒಪ್ಕೊಳ್ಳೇಬೇಕು. ವಿಡಿಯೋನ ಕೊನೆ ತನಕ ನೋಡಿ, ಅರ್ಧಂಬರ್ಧ ನಾಲೆಜ್ ಯಾವಾಗ್ಲೂ ಡೇಂಜರ್. ಮೊದಲನೇದಾಗಿ ನಿಮ್ಮ ಮಕ್ಕಳ ಬಗ್ಗೆ ನಿಮಗೆ 100% ತಿಳಿದಿರ್ಬೇಕು. ನನ್ನ ಮಗುವಿಗೆ ಯಾವ ಸಬ್ಜೆಕ್ಟ್ ಇಷ್ಟ ಆಗ್ತಿದೆ, ಯಾವ ಸಬ್ಜೆಕ್ಟ್ ಕಷ್ಟ ಆಗ್ತಿದೆ, ಯಾವುದ್ರಲ್ಲಿ ಅವ್ನ್ ಜಾಸ್ತಿ marks ತೆಗಿತಾನೆ ಅಥವಾ ಎಲ್ಲಾದ್ರಲ್ಲೂ ಕಡಿಮೆ ತೆಗಿತಾರ, ಟೋಟಲ್ ಆಗಿ ನಿಮ್ಗೆ ಅವನ್ ಬಗ್ಗೆ ತಿಳಿದಿರ್ಬೇಕು. ಫಸ್ಟ್ ಒಂದು ಇದನ್ನ ಬರ್ದಿಟ್ಕೊಳ್ಳಿ ಬೇಕಂದ್ರೆ ಪಾಯಿಂಟ್. ಆಮೇಲೆ ನಾನು ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಸೆಕೆಂಡ್ ಒನ್, ಎಲ್ಲಾ ಮಕ್ಕಳು ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಅವರದೇ ಆದ ಕ್ಯಾರೆಕ್ಟರ್ಗಳಿದೆ. ವ್ಯಕ್ತಿತ್ವ ಬೇರೆನೆ. ಒಬ್ರಿಗೆ ಇಷ್ಟ ಆಗಿದ್ದು ಇನ್ನೊಬ್ರಿಗೆ ಇಷ್ಟ ಆಗಲ್ಲ, ಇನ್ನೊಬ್ರಿಗೆ ಇಷ್ಟ ಆಗಿರೋದು ಇನ್ನೊಬ್ರಿಗೆ ಇಷ್ಟ ಆಗಲ್ಲ. ಒಟ್ಟಿನಲ್ಲಿ ಒಂದೇ ತರ ಯಾರು ಇರೋದಿಲ್ಲ ಅನ್ನೋ ಸತ್ಯವನ್ನ ನಾವು ಒಪ್ಕೋಬೇಕು. ಸೆಕೆಂಡ್, ಮೂರನೇದಾಗಿ ನೀವು ಯಾವ ಮಗುವಿನ ಜೊತೆಗೂ ನಿಮ್ಮ ಮಕ್ಕಳನ್ನ ಕಂಪೇರ್ ಮಾಡೋದನ್ನ ಬಿಟ್ಟು ಬಿಡ್ಬೇಕು. ನೀವು ಇದನ್ನೆಲ್ಲ Follow ಮಾಡ್ತೀನಂದ್ರೆ ನಾನ್ ನೆಕ್ಸ್ಟ್ tips ಹೇಳ್ತಾ ಹೋಗ್ತೀನಿ. ನೀವು ಇದ್ಯಾವ್ದನ್ನು Follow ಮಾಡಿಲ್ಲ ಅಂದ್ರೆ ನಾನ್ ಹೇಳೋ tips ನಿಮ್ಗೆ ಏನು ಉಪಯೋಗಕ್ಕೆ ಬರೋದಿಲ್ಲ. ಅರ್ಥ ಆಗ್ತಿದೆ ಅನ್ಕೊಂತೀನಿ. ಈಗ ನಾಲ್ಕನೇ ಪಾಯಿಂಟ್, 100ಕ್ಕೆ 80 90 ತಗೊಂಡಂತ ಮಕ್ಕಳು ಮಾತ್ರ ಬುದ್ಧಿವಂತರು ಅನ್ನೋದನ್ನ ನಿಮ್ಮ ತಲೆಯಿಂದ ತೆಗೆದುಹಾಕ್ಬೇಕು. ಈಗ ಫೋರ್ತ್ ಪಾಯಿಂಟ್ ತಗೊಂಡ್ರೆ, ನೀವು ಕಳಿಸುವಂತಹ school ಅದು 50,000 ಇರ್ಲಿ, ಫ್ರೀ ಆಗಿರ್ಲಿ ಅಥವಾ 2 ಲಕ್ಷದಾಗಿರ್ಲಿ, ಮಕ್ಕಳನ್ನ ಕಳಿಸ್ ತಕ್ಷಣ ನಿಮ್ ಮಕ್ಳು ಓದ್ತಾ ಇರಲ್ಲ, ಅದು ಚೆನ್ನಾಗಿ ಓದ್ತಿರ್ಬೋದು, ಏನಾದ್ರು ಆಗಿರ್ಲಿ, ಅಲ್ಲಿ ಕಳಿಸಿದ ತಕ್ಷಣ ಯಾವ ಮ್ಯಾಜಿಕ್ಕು ನಡೆಯಲ್ಲ ಅನ್ನೋ ಸತ್ಯವನ್ನ ನೀವು ಅರ್ಥ ಮಾಡ್ಕೋಬೇಕು. ಆಯ್ತಲ್ವಾ? ಈಗ ಫಿಫ್ತ್, ಇದೆಲ್ಲ ಪೋಷಕರಿಗೆ, ಆಮೇಲೆ tips ಬರ್ತೀನಿ, ನೀವು ಇದನ್ನೆಲ್ಲ Follow ಮಾಡ್ಬೇಕು. ಐದನೇ ಪಾಯಿಂಟು, ನಿಮ್ಮ ಮಕ್ಕಳನ್ನ ಅತಿಯಾಗಿ ಮುದ್ದು ಮಾಡೋದು ಅಥವಾ ಅತಿಯಾಗಿ ಗದ್ರಿಸೋದು, ಹೊಡೆಯೋದನ್ನ ಮಾಡ್ಕೂಡ್ದು. ಅಂದ್ರೆ ಜಾಸ್ತಿ ಫ್ರೀನೂ ಬಿಡುವಂಗಿಲ್ಲ, ಅತಿಯಾಗಿ ಟೈಟ್ ಆಗಿ ಹಿಡಿಯೋಂಗಿಲ್ಲ, ಅತಿ ಮುದ್ದು ಬೇಡ. ಯಾಕಂದ್ರೆ ನಾನು ಈ tips ಅನ್ನೆಲ್ಲ ನೆಕ್ಸ್ಟ್ ನೀವು Follow ಮಾಡ್ಬೇಕಂದ್ರೆ, ವರ್ಕ್ ಆಗ್ಬೇಕು ಅಂದ್ರೆ ಇದನ್ನೆಲ್ಲ ನೀವು ಮಾಡ್ಕೊಂಡು ಇಟ್ಕೋಬೇಕು ಮೊದ್ಲು. ನೆಕ್ಸ್ಟ್ ಭಯ ಬೀಳ್ಸೋದಾಗಿರ್ಬಹುದು, ಇಷ್ಟು marks ತೆಗಿಬೇಕು, ಇಷ್ಟು ತೆಗ್ದಿಲ್ಲ ಅಂದ್ರೆ ನೆಕ್ಸ್ಟ್ ನೋಡು ಕಾಲೇಜಲ್ಲಿ ಸೀಟ್ ಸಿಗಲ್ಲ ಅಥವಾ ನಮ್ಮ ಮರ್ಯಾದೆ ಹೋಗುತ್ತೆ, ಹಾಗೆ ಹೀಗೆ ಅಂತ ಮಕ್ಕಳನ್ನ ಭಯ ಬೀಳ್ಸೋದನ್ನ ಮೊದ್ಲು ನಿಲ್ಸ್ಬೇಕು. ಒತ್ತಡ ಹಾಕೋದನ್ನ ಬಿಟ್ಬಿಡ್ಬೇಕು. ಇನ್ನೊಂದು ನೆಕ್ಸ್ಟ್ ಪಾಯಿಂಟ್, ಎಷ್ಟು ಕ್ಲಾಸ್ಗಳಿದೆಯೋ ಅಷ್ಟು ಕ್ಲಾಸಿಗೆ ಸೇರ್ಸೋದನ್ನ ನಿಲ್ಸ್ಬಿಡಿ. ಕೆಲವರು ಇದ್ದಾರೆ, ಸ್ಕೂಲಿಂದ ಮಕ್ಳು ಬರೋದೇ ಕಾಯ್ತಿರ್ತಾರೆ, dance class, music class, karate class, badminton class, skating class, ಎಷ್ಟು ಸಾಧ್ಯವೋ ಅಷ್ಟಕ್ಕೆ ಸೇರಿಸ್ತಾರೆ. ಮೇಡಮ್ ಹಂಗಾದ್ರೆ ಓದೋ ಒಂದೇ ಸಾಕ, ಇದನ್ನೆಲ್ಲ ಕಲ್ಸೋದ್ ಬೇಡ್ವಾ? ಕಲ್ಸಿ. ಯಾವ್ದು ಮಗುಗೆ ಇಂಟ್ರೆಸ್ಟ್ ಇದೆ 1 or 2 classes ಮುಗೀತು. ಅದೇನ್ ಗೊತ್ತಾ, ಎಲ್ಲದಕ್ಕೂ ನೀವು ಅನ್ಕೊಂತೀರಾ ಟೈಮ್ ಯುಟಿಲೈಸ್ ಮಾಡ್ಬೇಕು, ಮಕ್ಳೆಲ್ಲ ನಾಲೆಜ್ ಪಡ್ಕೋಬೇಕು ಅಂತ, ಬಟ್ ಅದು ಮಗುವಿಗೆ ಒತ್ತಡ ಆಗುತ್ತೆ. ಈಗ ಡಾನ್ಸ್ ಕ್ಲಾಸಿಗೆ ಹೋಗ್ತಾರೆ, ಅಲ್ಲಿ ಡಾನ್ಸ್ ಹೇಳ್ಕೊಡ್ತಾರೆ, ಮಗು ಟೈರ್ಡ್ ಆಗಿರುತ್ತೆ, ಫೋರ್ಸಬಲಿ ಮಾಡ್ಬೇಕು, ಅದು ಪ್ರೆಷರ್. ಹಾಡು ಹೇಳ್ಕೊಡಕ್ ಹೋಗ್ತಾರೆ, ಅಲ್ಲಿ ಅದಕ್ಕೆ ಇಂಟ್ರೆಸ್ಟ್ ಇರಲ್ಲ, ಅಥವಾ ಅದನ್ನ ಹಾಡನ್ನ ರಾಗ ತಪ್ಪಾದ್ರೆ ಅಲ್ಲಿ ಮೇಡಮ್ ಬೈತಾರೆ, ಅದು ಒತ್ತಡ. ಅದೇ ಮಗುವಿಗೆ ಇಷ್ಟ ಇದ್ರೆ ಆರಾಮ್ಸೆ ಕಲಿಯುತ್ತೆ. ಸೊ ಹಾಗಾಗಿ ಮಗುವಿಗೆ ಇಂಟ್ರೆಸ್ಟ್ ಇರುವಂತಹ ಒಂದು ಮೇನ್ ಮೇನ್ 2 ಕ್ಲಾಸ್ಗಳಿಗೆ ಸೇರ್ಸಿದ್ರೆ ಬೆಟರ್ ಅನ್ಕೊಂತೀನಿ. ಅದನ್ನ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಮಗು ಇಂಟ್ರೆಸ್ಟ್ ತೋರಿಸಿದ್ರೆ ಅಥವಾ ನಿಮ್ಗೆ ಇಷ್ಟ ಇದ್ರೆ ಮತ್ತೆ ನೆಕ್ಸ್ಟ್ ಕ್ಲಾಸ್ ಸೇರ್ಸ್ಕೊಳ್ಳೋದು ಓಕೆ ಅನ್ಸುತ್ತೆ. ಇದು ಒಂದ್ ಮಾಡಿ. ಇದು ಕೂಡ ನಿಮ್ಮ ಮಕ್ಳು ಓದದೆ ಬರೆಯೋದಿರೋ ಕಾರಣ ಆಗುತ್ತೆ. ಯಾಕಂದ್ರೆ ಟೈಮ್ ಎಲ್ಲ ಮಕ್ಳಿಗೆ ಇದೇ ಪ್ರೆಷರ್ ಅಲ್ಲಿ ಹೋದಾಗ ಮನೆಗ್ ಬಂದು ಓದೋದಕ್ಕೆ ಮಕ್ಳಿಗೆ ಆಗೋದಿಲ್ಲ. ಕ್ಲಿಯರ್ ಅಲ್ವಾ? ಈಗ ನೆಕ್ಸ್ಟ್ ಆಟಕ್ಕೆ ಬಿಡೋದನ್ನ ಮರಿಬೇಡಿ. ಸ್ಕೂಲಿಂದ ಬಂದಾಗ ಮಕ್ಳಿಗೆ ಸ್ವತಂತ್ರವಾಗಿ ಖುಷಿಯಾಗಿ ಒಂದು ಹಾಫ್ ಅನ್ ಅವರ್ 1 ಅವರ್ ಅವ್ರನ್ನ ಬಿಟ್ಟು ಬಿಡಿ, ಅದು ಅವ್ರ ಟೈಮ್. ಆಮೇಲೆ ನೀವೇನಾದ್ರೂ ಮಾಡ್ಕೊಳ್ಳಿ. ಇದಿಷ್ಟನ್ನ Follow ಮಾಡಿದ್ರ? ಶಾರ್ಟ್ ಆಗಿ ಹೇಳ್ಬರ್ತೀನಿ. ಫಸ್ಟ್ ಇದು, ನಿಮ್ಮ ಮಗುವಿನ ಯಾರ ಜೊತೆ ಕಂಪೇರ್ ಮಾಡೋದಿಲ್ಲ. ನಿಮ್ಮ ಮಗು ಬೇರೆ, ಪಕ್ಕದ ಮನೆ ಮಗು ಬೇರೆ, ನಿಮ್ಮ ಅಣ್ಣನ ಮಗು ಬೇರೆ, ತಮ್ಮನ ಮಗು ಬೇರೆ. ಈ ಭಗವಂತ ಪ್ರತಿ ಒಂದ್ ಮಗುವಿನಲ್ಲೂ ಒಂದು ಟ್ಯಾಲೆಂಟ್ ಅನ್ನ ಕೊಟ್ಟು ಕಳ್ಸಿರ್ತಾನೆ. ಕಂಪೇರ್ ಮಾಡೋದನ್ನ ಬಿಟ್ಬಿಡಿ. ಹಾಗೆ ಮಗುವಿನ ಭಯ ಬೀಳಿಸ್ಬೇಡಿ. ಹಾಗಂತ ಅತಿ ಮುದ್ದು ಮಾಡೋದ್ ಬೇಡ, ಹಾಗಂತ ಫುಲ್ ಫ್ರೀ ಬಿಡೋದು ಬೇಡ. ಹಾಗೆ marks ತಗೊಂಡಿಲ್ಲ ಅಂದ್ರೆ ನಿಮ್ಮ ಮಗುವಿನ ಭವಿಷ್ಯ ಹಾಳಾಗುತ್ತಂತ ಭಯ ಬೀಳೋದು ಬೇಡ. ಟೋಟಲ್ ಆಗಿ ನೀವಿಷ್ಟು ಪ್ರಿಪೇರ್ ಆಗಿ ಪ್ಲಾನ್ ಮಾಡ್ಕೊಳ್ಳಿ, ಆಯ್ತಲ್ವಾ? ನಿಮ್ಮ ಮಗುವಿನ ಬಗ್ಗೆ ಇರೋ ಒಂದು ಫೌಂಡೇಶನ್ ಆಯ್ತು, ರೆಡಿ ಆಯ್ತು. ಈಗ ಇರೋದು tips ನಿಮಗ್ ಬೇಕಾಗಿರೋದಿದೆಯಲ್ಲ, ಇಷ್ಟು ತನಕ ಹೇಳಿದ್ರೆ ಹೇಳಿರೋ ವಿಷಯ ನಿಮ್ಗೆ ಕೋಪ ಬರಿಸ್ಬೋದು. ಏನ್ ಮೇಡಮ್ ಪ್ರತಿ ಒಂದು ವಿಡಿಯೋದಲ್ಲಿ ನಮ್ಗೆ ಹೇಳ್ತಾನೆ ಇರ್ತೀರಾ, ಓದೋ tips ಅಂತ ಟೈಟ್ಲ್ ಕೊಟ್ಕೊಂತೀರಾ, ನಮ್ಮನ್ನ ಇಷ್ಟು ಸತಾಯಿಸ್ತೀರಾ ಅಂತ. ಖಂಡಿತ ಅಲ್ಲ. ಇಷ್ಟು ನೀವು ಮಾಡ್ಕೊಂಡ್ರೆ, ನಿಮ್ಮಲ್ಲಿ ತಾಳ್ಮೆ ಇದ್ರೆ, ನಾನ್ ಹೇಳಿರೋ tips Follow ಮಾಡಿದ್ರೆ ನಿಮಗ್ ಖಂಡಿತ ಸಕ್ಸಸ್ ಸಿಗತ್ತೆ.
ಓಕೆ, ಈಗ tips ನಂಬರ್ 1, ಒಂದು ಟೈಮ್ ಟಾಸ್ಕ್ ಕೊಡ್ತೀನಿ. ಅಂದ್ರೆ ನಿಮ್ಮ ಮಗುವಿಗೆ ಸ್ಕೂಲಿಂದ ಮನೆಗೆ ಬಂದ ಮೇಲೆ, ಟ್ಯೂಷನ್ ಮುಗಿದ ಮೇಲೆ, ರಾತ್ರಿ ಮಲಗುವ ತನಕ ಇನ್ಯಾವ್ದಾದ್ರು ಕ್ಲಾಸಸ್ಗಳಿದ್ರೆ ಅದೆಲ್ಲವನ್ನ ಮೈನಸ್ ಮಾಡಿ ಎಷ್ಟು ಟೈಮ್ ಸಿಗುತ್ತೆ ಅನ್ನೋದನ್ನ ಒಂದು ಬುಕ್ ಅಲ್ಲಿ ಬರೀರಿ. ಈಗ ಪೆನ್ನು ಪೇಪರ್ ತಗೊಳ್ಳಿ. 2 hours, 3 hours, 5 hours, ಮಲಗೋ ತನಕ ಎಷ್ಟು ಟೈಮ್ ಸಿಗುತ್ತೆ? ಅವನ ಆಟ ಎಲ್ಲ ಮುಗಿದು, ಟಿವಿ ಸ್ವಲ್ಪ ನೋಡೋದು ಎಲ್ಲ ಮುಗಿದು 3 ಅವರ್ಸ್ ಸಿಗುತ್ತಾ, 2 ಅವರ್ಸ್ ಸಿಗುತ್ತಾ? ಒಂದ್ ಕರೆಕ್ಟ್ ಆಗಿ ಒಂದು ಟೈಮ್ ಅನ್ನ ಇಟ್ಕೊಳ್ಳಿ. 3 ಅವರ್ಸ್ ಅನ್ಕೊಳ್ಳಿ. ನೀವ್ ಈಗ ಏನ್ ಮಾಡ್ತೀರಾ? ನಿಮ್ಮ ಮೊದಲ ಪ್ರಿಯಾರಿಟಿ ಮಗು, ಒಂದು ನಿಮ್ಮ ಮಕ್ಕಳು, ಅವರಿಗೆ ಟೈಮ್ ನೀವು ಕೊಡೋದು ಫಸ್ಟ್ ಈಗ, ಆಯ್ತಾ? ಬರಿಬೇಕಲ್ವಾ, ಓದ್ಬೇಕಲ್ವಾ, ನಿಮ್ ಮಕ್ಳು ಸ್ವಲ್ಪ ವೀಕ್ ಇದ್ದಾರಲ್ವಾ, ಇದನ್ನ ನೀವು ಮಾಡ್ಲೇಬೇಕು. ಮೊದಲಿಗೆ ನಿಮ್ಗೆ ನಾನು ಟಾಸ್ಕ್ ಕೊಡ್ತಾ ಇರೋದು, ನಿಮ್ಮಲ್ಲಿ ತಾಳ್ಮೆ ಇರ್ಬೇಕು. ನಾವು ಯಾವ ಕೆಲಸವನ್ನ ಪದೇ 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 ಮಾಡ್ತಾ ಇರ್ತೀವೋ ಅದು ಅಭ್ಯಾಸ ಆಗತ್ತೆ, ಆಮೇಲೆ ಅದು ಈಸಿ ಆಗತ್ತೆ. ಓಕೆ, ಈಗ ಟೈಮ್ ಹಾಕೊಂಡ್ರೆ ನಿಮ್ ಮಗುಗೆ ಎಷ್ಟು ಟೈಮ್ ಸಿಗ್ತದೆ? ಯಾಕಂದ್ರೆ ಒಂದೊಂದು ಮಗುವಿಗೆ ನಾನು ಇಲ್ಲಿ ಹೇಳೋದಕ್ಕಾಗೋದಿಲ್ಲ, ಒಬ್ರೊಬ್ರ ಮನೆ ಮಕ್ಳಿಗೆ ಒಂದೊಂದು ಟೈಮ್ ಸಿಗುತ್ತೆ. ಓಕೆ, ಮೊದ್ಲಿಗೆ ಏನ್ ಮಾಡ್ಬೇಕು? ಹೋಮ್ ವರ್ಕ್ ಸ್ಕೂಲಲ್ಲಿ ಕೊಟ್ಟಿರ್ತಾರೆ, ಅದನ್ನ ಮಾಡಿಸ್ಬೇಕಾಗತ್ತೆ, ಕರೆಕ್ಟಾ? ಈಗ ಹೋಮ್ ವರ್ಕ್ ಮಾಡೋದಿಲ್ಲ ಅನ್ನೋದು ಕೆಲವ್ರ ಕಂಪ್ಲೇಂಟ್, ನನ್ ಮಗ ಹೋಮ್ ವರ್ಕ್ ಮಾಡಲ್ಲ, ಓದೋದ್ರಲ್ಲಿ ಸ್ಲೋ, ಬರೆಯೋದ್ರಲ್ಲಿ ಸ್ಲೋ ಅಂತ. ಹೋಮ್ ವರ್ಕ್ ಅನ್ನ ಕೆಲವರು ಟ್ಯೂಷನ್ ಸೆಂಟರ್ ಅಲ್ಲೇ ಮುಗಿಸ್ಕೊಂಡ್ ಬಂದಿರ್ತಾರೆ, ಇನ್ ಕೆಲವರು ಮನೇಲಿ ಮಾಡ್ತಾರೆ. ಹೋಮ್ ವರ್ಕ್ ಮಾಡ್ಕೊಡುವಾಗ ನೀವು ಅವ್ರ ಪಕ್ಕನೇ ಇರಿ ಸ್ವಲ್ಪ ದಿನ, ರೂಢಿ ಆಗೋ ತನಕ. ನೀವು ಮೊಬೈಲ್ ನೋಡ್ಬೇಡಿ, ಟಿವಿ ನೋಡ್ತಾ ಇರ್ಬೇಡಿ, ಅವನ್ಗೆನೆ ಟೈಮ್ ಕೊಡಿ. ಬೇಗ ಬೇಗ ಮಾಡು, ತುಂಬಾ ಏನು ಚೆನ್ನಾಗಿ ಅಕ್ಷರ ಬರಿತಾ ಇಲ್ಲ, ತಪ್ಪ ತಪ್ಪ ಯಾಕೆ ಬರಿತಿದ್ಯಾ ಅಂತ ಸ್ಕೇಲ್ ಹಿಡ್ಕೊಳ್ಳೋದಾಗ್ಲಿ, ಹೊಡೆಯೋದಾಗ್ಲಿ, ಬಡಿಯೋದಾಗ್ಲಿ, ಬೈಗಳದ ಮಾತುಗಳನ್ನ ಆಡೋವಾಗಿಲ್ಲ. ಕೂತ್ಕೊಳ್ಳಿ, ಅವನ್ನ ನಿಧಾನಕ್ಕೆ ಮಾತಾಡಿಸ್ತಾ, ಇವತ್ತು ಇದನ್ನ ಮುಗ್ಸೋಣ, ಇವಾಗ ಮ್ಯಾಥ್ಸ್ ಇದೆಯಾ, ಅವನಿಗೆ ಯಾವ ಸಬ್ಜೆಕ್ಟ್ ಇರೋ ಅದನ್ನ ಫಸ್ಟ್ ಇಟ್ಕೊಳ್ಳಿ. ಸೈನ್ಸು, ಮ್ಯಾಥ್ಸು, ಲ್ಯಾಂಗ್ವೇಜ್, ಇವಾಗ ಹೋಮ್ವರ್ಕ್ ಇದೆಯಲ್ವಾ, ನಾನು ನನ್ನ ಕೆಲಸವನ್ನ ಮಾಡ್ತಾ ಇರ್ತೀನಿ, ನನ್ಗೂ ಸ್ವಲ್ಪ ಬರೆಯೋದಿದೆ, ನಾನು ಓದ್ತಾ ಇರ್ತೀನಿ ನಿನ್ ಜೊತೆ ಕೂತ್ಕೊಂಡು ಅಂತ ಪಕ್ಕದಲ್ಲಿ ಕೂತ್ಕೊಳ್ಳಿ. ಅವನ ಟೇಬಲ್ ಪಕ್ಕದಲ್ಲಿ ನೀವು ಹಾಕೊಳ್ಳಿ. ಹಾಫ್ ಅನ್ ಅವರ್ ಇಟ್ಕೊಳ್ಳೋಣ, 1 ಅವರ್ ಟೈಮ್ ಇಟ್ಕೊಳ್ಳೋಣ. ಈಗ ನಾವಿಬ್ರು ಸ್ಟಾರ್ಟ್ ಮಾಡೋಣ. ನೀನ್ ನಿನ್ ಹೋಮ್ವರ್ಕ್ ಬರೀತಾ ಇರು, ನಾನ್ ನನ್ ಕೆಲ್ಸ ನಿನ್ ಮುಗಿಸ್ಕೊಂತೀನಿ, ನೋಡೋಣ, ನೀನು ನೀಟಾಗಿ ಬರೀ, ನಾನು ನನ್ ಕೆಲ್ಸ ಮುಗಿಸ್ಕೊಂತೀನಿ, ಎಷ್ಟೊತ್ತು ಟೈಮ್ ನಾವು ಯುಟಿಲೈಸ್ ಮಾಡ್ಕೊಳ್ತೀವ ನೋಡೋಣ ಅಂತ ನಿಮ್ಮಿಬ್ರಲ್ಲೇ ಒಂದ್ ಸಣ್ಣದಾಗಿ ಕಾಂಪಿಟೇಷನ್ ಇಟ್ಕೊಳ್ಳಿ. ಆ ಮಗುಗೆ ಒಂಥರ ಅದು ಖುಷಿ, ಚಾಲೆಂಜ್ ಆಗತ್ತೆ. ನಮ್ಮಮ್ಮ ಪಕ್ಕದಲ್ಲಿರೋ ಒಂದ್ ಖುಷಿ, ಆಮೇಲೆ ನನ್ ಜೊತೆ ನಮ್ಮ ಅಮ್ಮನೂ ವರ್ಕ್ ಮಾಡ್ತಿದ್ದಾರೆ, ನಾನು ಒಬ್ನೇ ವರ್ಕ್ ಮಾಡ್ತಿದ್ದೀನಿ ಅನ್ನೋ ಅದು ಬರಲ್ಲ, ಏನೋ ಪ್ರೆಷರ್ ಇರಲ್ಲ. ಆಯ್ತಮ್ಮ, ನೀನ್ ಸ್ಟಾರ್ಟ್ ಮಾಡು, ನಾನ್ ಸ್ಟಾರ್ಟ್ ಮಾಡು, ನೀವೇನೋ ಮಾಡಿ ಆಯ್ತು. ಈಗ ಡೈಲಿ ಹೀಗೆ ಮಾಡ್ತಿರೋದಕ್ಕಾಗಲ್ಲ, ಸ್ವಲ್ಪ ಚೇಂಜ್ ಮಾಡ್ಬೇಕಾಗತ್ತೆ. ಇವತ್ತು ಈ ಪ್ಲೇಸ್ ಅಲ್ಲಿ ಕೂತ್ಕೊಂಡ್ ಮಾಡ್ತಿದ್ದೀರಾ ಅಂದ್ರೆ, ಮನೆ ಸ್ವಲ್ಪ ಸ್ಪೇಸಿಯಸ್ ಆಗಿದೆ ಅಂದ್ರೆ, ಇಲ್ಲ ಇರೋ ಮನೆಯಲ್ಲೇ ನೀವು ಒಂದು ಸಣ್ಣ ಮನೆ ಆದ್ರೂ ಪರವಾಗಿಲ್ಲ, ದೊಡ್ಡ ಮನೆ ಆದ್ರೂ ಇರೋ ಜಾಗ ಇವತ್ತು ಇಲ್ಲಿ ಕೂತ್ರೆ ನಾಳೆ ಒಂದ್ ಸ್ವಲ್ಪ ಪ್ಲೇಸ್ ಚೇಂಜ್ ಮಾಡೋದು. ಅಂದ್ರೆ ಕಂಫರ್ಟ್ ಆಗಿರೋ ಒಂದ್ ಟೇಬಲ್, ಒಂದ್ ಬುಕ್, ಅಥವಾ ನೆಲದ ಮೇಲಾದ್ರೂ ಪರವಾಗಿಲ್ಲ, ಒಂದ್ ಚಿಕ್ಕ ಟೇಬಲ್ ಇಟ್ಕೊಂಡು ಅಲ್ಲಿ ಹೇಗಿರ್ಬೇಕಂದ್ರೆ ತುಂಬಾ ಕ್ಲೀನ್ ಆಗಿರ್ಬೇಕು ಆ ಜಾಗ. ಮಕ್ಳಿಗೆ ಖುಷಿ ಕೊಡ್ಬೇಕು. ಒಂದ್ ಸಣ್ಣದೊಂದು ನಿಮ್ಗೆ ಇಷ್ಟದ ದೇವ್ರ ಫೋಟೋ ಇಟ್ಕೊಳ್ಳೋದು, ಅದಕ್ಕೊಂದ್ ನಮಸ್ಕಾರ ಮಾಡ್ಕೊಂಡು ಸ್ಟಾರ್ಟ್ ಮಾಡೋದಾಗಿರ್ಬೋದು, ಅದೆಲ್ಲ ಒಂದು ಪಾಸಿಟಿವ್ ವೈಬ್ಸ್. ಅದು ನಿಮ್ಗೆ ಗೊತ್ತಿಲ್ಲ, ಅದೆಲ್ಲವೂ ನಿಮ್ಮ ಮಕ್ಕಳ ಮೇಲೆ ಎನರ್ಜಿ ಕೊಡುತ್ತೆ. ಅಂದ್ರೆ ಪ್ರತಿ ಸರಿ ಹೋಮ್ವರ್ಕ್ ಸ್ಟಾರ್ಟ್ ಮಾಡೋದಕ್ಕಿಂತ, ಓದೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕಿಂತ ಸರಸ್ವತಿಗೆ ಒಂದು ಮಂತ್ರ, ಸರಸ್ವತಿ ನಮಸ್ತುಭ್ಯಂ ಅದಾರು ಆಗಿರ್ಬೋದು, ಅದು ನಿಮ್ಗೆ ಯಾವ ಸರಳ ಶ್ಲೋಕಗಳು ಗೊತ್ತಲ್ಲ ಅದನ್ನ ಹೇಳ್ಕೊಂಡು ದೇವರನ್ನ ನೆನೆಸ್ಕೊಂಡು ನೀವು ಹೇಳಿ ಮಕ್ಳಿಗೂ ಹೇಳ್ಸಿ ಸ್ಟಾರ್ಟ್ ಮಾಡಿ. ಆಗ ಒಂಥರ ಮ್ಯಾಜಿಕ್ ನಡೆಯತ್ ನೋಡಿ. ನಿಮ್ಗೆ ಇವೆಲ್ಲ ನಿಮ್ಗೆ ಸಿಲ್ಲಿ ಅನ್ಸ್ಬೋದು, ಏನ್ ಮೇಡಮ್ ಏನೋ tips ಹೇಳಕ್ ಹೋಗಿ ಏನೋ ಹೇಳ್ತಿದ್ರ ಅಂತ. ಖಂಡಿತ ಅನ್ಕೋಬೇಡಿ. ಇವೆಲ್ಲ ಪ್ರಯತ್ನ ಮಾಡಿ. ದೇವರ ಕೈಯಲ್ಲಿ ಆಗದಿರೋದು ಯಾವ್ದು ಇಲ್ಲ. ನೀವು ಮಗುವಿನ ಬಗ್ಗೆ ಎಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಿರೋ ಅದು ಅವ್ರಿಗೆ ಎಫೆಕ್ಟ್ ಆಗುತ್ತೆ. ನನ್ ಮಗ ಓದಲ್ಲ, ನನ್ ಮಗ ಬರೆಯಲ್ಲ ಅಂತ ನೀವ್ ಯಾವಾಗ್ಲೂ ಅದ್ರ ಬಗ್ಗೆ ನೆಗೆಟಿವ್ ಎನರ್ಜಿನೇ ಪಾಸ್ ಮಾಡ್ತಾ ಇದ್ರೆ ಮಗುಗ್ ಅದೇ ಹೋಗುತ್ತೆ. ಸೊ ನಾಳೆಯಿಂದ, ಇವತ್ತಿಂದ ಈ ವಿಡಿಯೋ ನೋಡ್ ಎಂಡ್ ಮುಗಿಯೋದ್ರೊಳಗಡೆ ನೀವು ಡಿಸೈಡ್ ಮಾಡ್ಬೇಕು, ನನ್ನ ಮಗ ಚೆನ್ನಾಗ್ ಓದ್ತಾನೆ, ಚೆನ್ನಾಗ್ ಓದ್ತಾನೆ, ಚೆನ್ನಾಗ್ ಬರೀತಾನೆ, ಚೆನ್ನಾಗ್ marks ತಗೊಂತಾನೆ, ಅವನು ಒಂದು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿ ಆಗ್ತಾನೆ ಅಂತ ದಿನ ನೀವು ನೀವು ಫಸ್ಟ್ ಹೇಳ್ಕೊಳ್ಳಿ. ಮಗಂಗೂ ಬ್ಲೆಸ್ ಮಾಡ್ತೀರಿ. ಸೊ ನಿಮ್ ಮಗನಲ್ಲಿ ಆಗೋ ಬದಲಾವಣೆ ಖಂಡಿತ ಕಾಣಿಸುತ್ತೆ. ಅಂದ್ರೆ ಇದು ಮನಸ್ಪೂರ್ವಕವಾಗಿ ಮಾಡ್ಬೇಕು. ದೇವರಲ್ಲಿ ನಾವು ಸರೆಂಡರ್ ಆಗೋದಂತಾರಲ್ಲ, ಆ ತರ ಮಾಡ್ಬೇಕಾಗತ್ತೆ. ಯಾವ್ದೋ ಕಾಟಾಚಾರಕ್ ಮಾಡ್ರಾಗಲ್ಲ. ನಿಮ್ ಕಣ್ಣಲ್ಲಿ ನೀರ್ ಬರುತ್ತೆ ನಿಜವಾಗ್ಲೂ. ನೀವು ಅದನ್ನ ಮನಸ್ಪೂರ್ವಕವಾಗಿ ಮಾಡ್ರೆ ನಿಮ್ಗೆ ಗೊತ್ತಿಲ್ಲದಂಗ್ ಕಣ್ಣಲ್ಲಿ ನೀರ್ ಬರುತ್ತೆ. ಆ ತರ ಪ್ರಯತ್ನ ದಿನಂಪ್ರತಿ ಮಾಡ್ಬೇಕು. ಒಂದಿನ ಮಾಡ್ದ, ಎರಡ್ ದಿನ ಮಾಡ್ದ, ಮಗುಲ್ ಏನು ಚೇಂಜಸ್ ಆಗಿಲ್ಲ, ನೋ. 365 ಡೇಸು ಮಾಡಿ, ಬದಲಾವಣೆ ಆಗಿಲ್ಲ ಅಂದ್ರೆ ನನಗೆ ಮೆಸೇಜ್ ಮಾಡಿ. ಓಕೆ, ಈಗ ಪ್ಲೇಸ್ ಅಲ್ಲಿ ಕೂತ್ಕೊಂಡು ಬರೆಯೋದಕ್ಕೆ ಶುರು ಮಾಡ್ತೀರಾ. ಬರೆಯೋದಕ್ಕೆ ಮುಂಚೆ ಚೆನ್ನಾಗಿ ಫ್ರೆಶ್ ಆಗಿ ದೇವ್ರಿಗೆ ಕೈ ಮುಕ್ಕೊಂಡು ನಾವು ಸ್ಟಾರ್ಟ್ ಮಾಡೋಣ, ನಮ್ ಜೊತೆ ದೇವ್ರು ಇರ್ತಾನೆ, ನಮ್ಗೆ ಸಹಕಾರ ಕೊಟ್ಟೆ ಕೊಡ್ತಾನೆ ಅನ್ನೋ ಒಂದು ಇದ್ರಲ್ಲಿ ಕೂತ್ಕೊಂಡು ಬರೆಯಕ್ ಶುರು ಮಾಡಿ. ಬರೆಯಕ್ ಶುರು ಮಾಡಿದ್ಮೇಲೆ ಬೈಬೇಡಿ, ಹೊಡಿಬೇಡಿ, ತಪ್ಪ ತಪ್ಪು ಬರ್ದ್ರುನು ನಿಧಾನಕ್ಕೆ ತಿದ್ದಿ, ಹೀಗಲ್ಲ ಹಾಗಲ್ಲ, ಪರವಾಗಿಲ್ಲ, ನೆಕ್ಸ್ಟ್ ಸರಿ ಮಾಡ್ಕೊಳ್ಳೋಣ ಅನ್ನೋ ಏನ್ ಹೇಳ್ತಾರಲ್ಲ, ಬೆನ್ನು ತಟ್ಟೋದು. ಓಕೆ, ಪುಷ್ ಮಾಡಿ ಅವರನ್ನ, ತುಂಬಾ ಅವಹೇಳನ ಮಾಡ್ಬೇಡಿ, ಟೀಸ್ ಮಾಡೋದಕ್ಕೆ ಹೋಗ್ಬೇಡಿ. ಅಷ್ಟು. ಈಗ ಏನೋ ಒಂದು ನಿಮ್ಮ ಮಕ್ಳಿಗೆ ಓದುವಾಗ ಡೌಟ್ ಬಂತು, ಆಗ ನಿಮ್ ಮೊಬೈಲ್ ಅಲ್ಲಿ ತೋರಿಸಿ. ಈಗ ಸೈನ್ಸ್ ಆಗಿರ್ಬೋದು, ಏನೋ ಒಂದು ಅರ್ಥ ಆಗಿಲ್ಲ, ತುಂಬಾ ವಿಡಿಯೋಸ್ಗಳು ಸಿಗುತ್ತೆ, ಸ್ಕೂಲಲ್ಲಿ ಹೇಳ್ಕೊಟ್ಟಿದ್ದವ್ ನೀವು ಮರ್ತು ಹೋಗಿರ್ಬೋದು. ಅವಾಗ ನೀವೇನ್ ಮಾಡಿ, ವಿಡಿಯೋಸ್ ತೋರಿಸಿ, ನೋಡು ಈ ತರ ಇದು ಈ ತರ ಅಂತ ನೀವು ಅಲ್ಲೇ ಕೂತ್ಕೊಳ್ಳಿ.
ಅದು ಯಾವ ಭಾಷೆಗಾದ್ರೂ ಆಗಿರ್ಬೋದು, ಎಲ್ಲವೂ ಸಿಗುತ್ತೆ. ಒಂದ್ 10 ನಿಮಿಷ ಕೂತ್ಕೊಂಡು ನೋಡು, ಅರ್ಥ ಆಯ್ತಾ, ಇಲ್ಲಂದ್ರೆ ಇನ್ನೊಂದ್ಸರಿ ನೋಡು ಅಂತ ಅಲ್ಲೇ ಮೊಬೈಲ್ ಕೊಟ್ಟು ನೀವು ಕೂಡ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ. ಓಕೆ, ಇದೊಂದ್ ಮಾಡ್ಬೋದು. ಆಮೇಲೆ ಸೈನ್ಸ್ ಎಕ್ಸ್ಪೆರಿಮೆಂಟ್ ಮಾಡುವಾಗೆಲ್ಲ ನೀವು ಜೊತೆಗಿರಿ, ಅವ್ನ್ ಕೇಳಿ ಇದ್ ಹೇಗಾಗುತ್ತೆ, ಇದ್ ಹೇಗಾಗುತ್ತೆ, ಹಾಗೆ ಹೇಗಾಗುತ್ತೆ. ಇದೆಲ್ಲವೂ ಮಕ್ಳಿಗೆ ಓದುವ ಇಂಟ್ರೆಸ್ಟ್, ಬರೆಯುವ ಇಂಟ್ರೆಸ್ಟ್ ಅನ್ನ ಹೆಚ್ಚು ಮಾಡುತ್ತೆ. ಆಯ್ತಾ, ಇದು ಒಂದು. ಆಮೇಲೆ ಸ್ವಲ್ಪ ಪೆನ್ಸಿಲು ಪೆನ್ಗಳನ್ನೆಲ್ಲ ಸ್ವಲ್ಪ ಕಲರ್ಫುಲ್ ಆಗಿರೋದು ಅವಾಗ ಅವಾಗ ಒಂದ್ ಸ್ವಲ್ಪ ಚೇಂಜ್ ಮಾಡಿ. ಅವಾಗ ಮಕ್ಳಿಗೆ ಒಂಥರ ಅದೊಂಥರ ನೋಡಿದ್ದೆ ಪೆನ್ಸಿಲ್ಗಿಂತ ಕಲರ್ಫುಲ್ ಆಗಿರೋದು, ಅಥವಾ ಅವ್ರಿಗೆ ಇಷ್ಟ ಯಾವ ಕಲರ್ ಆ ತರದಲ್ಲಿ ತಂದ್ಕೊಡೋದು. ಹಂಗಂತೇಳಿ ಕಾಸ್ಟ್ಲಿ ಪೆನ್ ಬೇಕು ಅಂತಿಲ್ಲ, ಸ್ವಲ್ಪ ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ. ರೀಡಿಂಗ್ ಟೈಮ್ ಮುಗೀತು. ರೀಡಿಂಗ್ ಮಾಡುವಾಗ್ಲೂ ಅಷ್ಟೇ, ಅವ್ನು ಓದ್ತಾ ಇದ್ರೆ ನೀವು ಪಕ್ಕದಲ್ಲಿ ಕೂತ್ಕೊಂಡು ಪೇಪರ್ ಓದಿ, ಬುಕ್ಸ್ ಓದಿ, ಏನೋ ಒಂದು ಮಾಡಿ. ಖಾಲಿ ಅಂತೂ ಕೂತ್ಕೊಬಿಡಿ, ಏಯ್ ಓದ್ಕೊಳ್ಳೋ ಅಂತ ಹೇಳಿ ನೀವು ಇಲ್ಲಿ ಅಡ್ಗೆ ಮನೇಲಿ ಅಡ್ಗೆ ಮಾಡ್ತಾ ಇರೋದು, ಅಥವಾ ಅವ್ನ್ ಪಾಡಿಗೆ ಅವ್ನ್ ಬಿಟ್ರೆ ಅವ್ನ್ ಪಾಡಿಗೆ ಅವ್ನೇನೋ ಮಾಡ್ತಾ ಇರ್ತಾನೆ. ಓಕೆ, ಮತ್ತೆ ಓದಿದನ್ನ ರಿಪೀಟ್ ರಿಪೀಟ್ ಮಾಡ್ಬೇಕು. ಮಕ್ಳು ಹೋಮ್ವರ್ಕ್ ಮುಗ್ಸಿದ್ರು, ಇವತ್ ಸ್ಕೂಲಲ್ಲಿ ಬೆಳಿಗ್ಗೆ ಏನ್ ಆಗಿದ್ಯೋ ಅದನ್ನು ಬಂದು ಅವ್ರು ಓದ್ಬೇಕಾಯ್ತಾ. ಇವತ್ ಸ್ಕೂಲಲ್ಲಿ ಏನ್ ಪಾಠ ಮಾಡಿದಾರೋ ಅದು ಮೆಮೊರಿಯಲ್ಲಿ ಉಳಿಬೇಕು ಅಂದ್ರೆ ಅವರು ಸಂಜೆ ಬಂದು ಅದನ್ನ ಓದ್ಬೇಕು. ಎಷ್ಟು ಸಾಧ್ಯ ಓದ್ಲಿ. ಓಕೆ, ಆಮೇಲೆ ಸಾಧ್ಯವಾದ್ರೆ ಮತ್ತೆ ಬೆಳಿಗ್ಗೆ ಮಾರ್ನಿಂಗ್ ನೀವು ಹೇಳೋದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಒಂದ್ 4:35 ಒಳಗೆಲ್ಲ ಎದ್ಬಿಟ್ರೆ ಎಂಥ ಕೆಲ್ಸಗಳನ್ನ ಕೂಡ ಮಾಡ್ಕೋಬಹುದು, ಅವ್ರಿಗೆ ಟೈಮ್ ಕೊಡೋದಕ್ ಆಗತ್ತೆ. ರಿಪೀಟ್ ಮತ್ತೆ ಒಂದ್ ಹಾಫ್ ಅನ್ ಅವರ್ ಬೆಳಿಗ್ಗೆ ಓದೋದಕ್ಕೆ ಇಡಿ. ಅದಕ್ಕೆ ಹೇಳೋದ್ ನಾನು, ಮಕ್ಳಿಗೆ ಟೈಮ್ ಸಿಕ್ಕಿದಾಗ ಅವ್ರಿಗೆ ಓದೋದಕ್ಕೆ ಟೈಮ್ ಆಗುತ್ತೆ. ಕೆಲವ್ರು ಏನ್ ಮಾಡ್ತಾರೆ, ತುಂಬಾ ದೂರದ ಸ್ಕೂಲ್ ಸೇರ್ಸಿರ್ತಾರೆ, ಮಕ್ಳು ಬಸ್ಸಲ್ಲಿ ಹೋಗೋದ್ರೊಳಗಡೆನೆ ಟೈಮ್ ಕಳೆದು ಬಿಡ್ತಿರ್ತಾರೆ. ಹಾಗಾಗಿ ಅವ್ರಿಗೆ ಟೈಮ್ ಸಿಗೋದಿಲ್ಲ, ಪ್ರೆಷರ್ ಜಾಸ್ತಿ ಆಗುತ್ತೆ. ಆಮೇಲೆ ನಿಮ್ಮ ಮಗು ಕೇಳ್ಬೋದು, ಇದನ್ನೆಲ್ಲ ಯಾಕೆ ಓದ್ಬೇಕಮ್ಮ, ಈ ಸೈನ್ಸ್ ಯಾಕಿದೆ, ಮ್ಯಾಥ್ಸ್ ಯಾಕಿದೆ? ನನ್ ಮಗಳು ಒಂದೆಷ್ಟೋ ಸರಿ ನಾನು ನಿಮ್ಗೆ ವಿಡಿಯೋದಲ್ಲಿ ಹೇಳಿದೀನಿ, ಅಮ್ಮ ಈ ಮ್ಯಾಥ್ಸ್ ಎಲ್ಲ okay, plus or minus multiplication ಎಲ್ಲ ಓಕೆ ನೀನ್ ಹೇಳ್ತೀಯಾ, ಈ ಜಿಯೋಮೆಟ್ರಿ ಯಾಕೆ, ಅದ್ ಯಾಕೆ, ಇದ್ ಯಾಕೆ ಅಂತ ಫಾರ್ಮುಲಾಗಳೆಲ್ಲ ನಮ್ ಜೀವನದಲ್ಲಿ ಎಲ್ಲಿ ಬರುತ್ತೆ ಅಂತ ಕೇಳ್ತಾರೆ. ಬಟ್ ಅದಕ್ಕೆ ಸಾವಕಾಶವಾಗಿ ಉತ್ತರ ಕೊಡಿ. ಯಾಕೆ ಓದ್ಬೇಕು, ಈ ಪಾಠಗಳನ್ನೆಲ್ಲ ಯಾಕೆ ಇಟ್ಟಿದಾರಂತಾನೆ ಒಂದ್ ವಿಡಿಯೋ ಮಾಡ್ಬಿಡ್ತೀನಿ. ಒಂದ್ 5-10 ನಿಮಿಷದ್ದು, ಒಂದ್ 5 ನಿಮಿಷದ ವಿಡಿಯೋನ ಸಪ್ರೇಟ್ ಆಗೇ ಮಾಡ್ತೀನಿ. ಅದನ್ನ ನಿಮ್ ಮಕ್ಳಿಗೆ ಹೇಳ್ಕೊಡಿ. ಒಬ್ರು ಮೆಸೇಜ್ ಕೂಡ ಮಾಡಿದ್ರು, ಇದನ್ನ ಯಾಕೆ ಓದ್ಬೇಕು ನಾವು ಅನ್ನೋದನ್ನ ನಾವು ಫಸ್ಟ್ ತಿಳ್ಕೊಬೇಕು. ಯಾಕೆ ಇಟ್ಟಿದ್ದಾರೆ science, maths, social, physics, chemistry, biology, geography ಎಲ್ಲ ಯಾಕೆ ಇಟ್ಟಿದ್ದಾರೆ, ಕಾರಣಗಳಿದೆ. ಸೊ ಅದನ್ನ ನಾನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಇದು ಲೆಂತಿ ಆಗುತ್ತೆ, ನಿಮ್ಗೆ ಬೋರ್ ಕೂಡ ಆಗ್ಬಹುದು. ಸೊ ಹಾಗಾಗಿ ಅದನ್ನ ನಾನು ಹೇಳ್ತೀನಿ, ಅದನ್ನ ನಿಮ್ ಮಕ್ಳಿಗೆ ಹೇಳಿ. ಸೊ ಈ ರೀಸನ್ ಇಂದ ನಾವು ಓದ್ಲೇಬೇಕಪ್ಪ ಅಂತ ಹೇಳಿ, ಓಕೆನಾ? ಇದೆಷ್ಟೆಲ್ಲ ಪ್ರಯತ್ನ ಮಾಡಿನೂ, ಒಂದು ದಿನದ 2 ದಿವಸದ ಪ್ರಯತ್ನ ಅಲ್ಲ ಇದು, ಇದೆಲ್ಲ ಮಾಡಿನೂ ನಿಮ್ ಮಗು ಸ್ವಲ್ಪ ವೀಕ್ ಆಗ್ತಿದೆ, ಏನೋ ಎಫೆಕ್ಟ್ ಹಾಕಿದ್ರು ರಿಸಲ್ಟ್ ಬರ್ತಿಲ್ಲ ಅಂದ್ರೆ ಅವ್ನಿಗೆ ಏನಾದ್ರೂ ಪ್ರಾಬ್ಲಮ್ ಇದೆಯಾ, ಏನಾಗ್ತಿದೆ ಅಂತ ಸ್ಕೂಲಲ್ಲಿ ಟೀಚರ್ನ ವಿಚಾರಿಸಿ. ಓಕೆ, ಅವನ್ನ ಕೇಳಿ ನಿಂಗೇನ್ ಸಮಸ್ಯೆ ಅಂತ. ಆಮೇಲೆ ಅವನು ತುಂಬಾ ಓದೋದ್ರಲ್ಲಿ ಹಿಂದಿದ್ದಾನಂದ್ರೆ ಅವ್ನು ಇನ್ಯಾವ್ದ್ರಲ್ಲೋ ತುಂಬಾ ಮುಂದಿರ್ತಾನೆ, ಅದನ್ನ ಗುರುತಿಸಿ ಅದಕ್ ಪ್ರೋತ್ಸಾಹ ಮಾಡಿ. ಈಗ ನನ್ನ ಎಕ್ಸಾಂಪಲ್ ನಾನು ಕೊಡ್ತೀನಿ. ನನಗ್ ಮ್ಯಾಥ್ಸ್ ಅಂದ್ರೆ ಆಗಲ್ಲ.
ನನಗೂ ಮ್ಯಾಥ್ಸಿಗೂ ತುಂಬಾ ದೂರ. ಸೊ ನನ್ ಚಿಕ್ಕ ವಯಸ್ಸಿಂದ ನನ್ಗೆ ಮ್ಯಾಥ್ಸ್ ಅಂದ್ರೆ ದೂರ, ಮತ್ತೆಲ್ಲ ಸಬ್ಜೆಕ್ಟ್ ಇಷ್ಟ. ಸ್ವಲ್ಪ ಹಿಂದಿ ಅಂದ್ರೆ ಹಾಗಲ್ಲ, ನಾನು ಹಿಂದಿಯಲ್ಲಿ ಹಿಂದಿದ್ದೆ. ಬಟ್ ನಾನು ಅವೆರಡನ್ನು ಬಿಟ್ಟೆ. ಎಷ್ಟು ಜಸ್ಟ್ ಪಾಸಿಂಗ್, ಪಾಸ್ ಆಗ್ಬೇಕಾ, ಹಂಗೋ ಹಿಂಗೋ ಪಾಸ್ ಆಗ್ತಿದ್ದೆ. ಬಟ್ ನನ್ನ ಆಸಕ್ತಿಯ ಕ್ಷೇತ್ರನ ಬೇರೆ ಇತ್ತು. ನನ್ಗೆ ಮಾತಾಡೋದು ಇಷ್ಟ, ಲೆಕ್ಚರಿಂಗ್. ಸೊ ನನ್ನ school ಕಾಲೇಜನ್ನ ತಗೊಂಡೆ. ಮ್ಯಾಥ್ಸೇ ಪಾಠ ಮಾಡ್ಬೇಕಂತಿಲ್ಲಲ್ಲ, ಎಷ್ಟೊಂದು ಸಬ್ಜೆಕ್ಟ್ಸ್ ಇದೆ. ಇವಾಗ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ಇಲ್ಲೂ ಕೂಡ ಮಾತಾಡ್ತೀನಿ. ಸೊ ಹಾಗಾಗಿ ಜೀವಿಸೋಕೆ, ಬದುಕೋಕೆ, ಖುಷಿಯಾಗಿರೋದಕ್ಕೆ ದೊಡ್ಡ ಮನೆ ಬೇಕಂತಿಲ್ಲ, ತುಂಬಾ marks ತೆಗಿಬೇಕಂತಿಲ್ಲ, ತುಂಬಾ ಬಂಗಾರ ಇರ್ಬೇಕಂತಿಲ್ಲ, ಕಾರು ಬಂಗ್ಲೆ ಬೇಕಾಗಿಲ್ಲ. ಇಲ್ಲಿ ಈ ಯೋಚನೆ ನಮ್ಮನ್ನ ಖುಷಿಯಾಗಿಡುತ್ತೆ, ನಮ್ಮನ್ನ ದುಃಖ ಪಡೋದಕ್ಕೂ ಎಲ್ಲವೂ ಯೋಚನೆಗಳ ಕಾರಣ, ನಮ್ಮ ಮನಸ್ ಕಾರಣ. ಸೊ ಇವತ್ತು ನೀವು ಬದಲಾಗಿ ಆಮೇಲೆ ನಿಮ್ಮ ಮಕ್ಕಳನ್ನ ಬದಲಾಯಿಸೋದಕ್ಕೆ ಹೋಗಿ. ಓಕೆ, ಸೊ marks ತೆಗಿಲಿಲ್ಲ ಅಂತ ಮಕ್ಕಳನ್ನ ಮತ್ತೆ ಮತ್ತೆ ಜರಿಬೇಡಿ. ಅವನ ಜಸ್ಟ್ ಪಾಸ್ ಆಗ್ತಾರ ಆಗ್ಲಿ, ಇನ್ನೇನ್ ಮಾಡ್ತೀರಾ? ಮಗುಗೆ ಇಷ್ಟ ಇಲ್ಲ ಅಂದ್ರೆ ತುಂಬಾ ಫೋರ್ಸ್ ಮಾಡಿ ಯಾವ್ದನ್ನು ಹೇಳ್ಕೊಡೋದಕ್ಕಾಗೋದಿಲ್ಲ. ಪಾಸಿಂಗ್ ಮಾರ್ಕ್ ಬರುವಷ್ಟನ್ನಾರು ಮಾಡಿಸಿ SSLC PUC ಮುಗಿಲಿ, ಆಮೇಲೆ ಆ ಮಗುವಿನ ಯಾವ ಕ್ಷೇತ್ರದಲ್ಲಿ ಇಂಟ್ರೆಸ್ಟ್ ಇದೆ ಖಂಡಿತ ದೇವರು ಒಂದಲ್ಲ ಒಂದ್ ಟ್ಯಾಲೆಂಟ್ ಅನ್ನ ಕೊಟ್ಟೆ ಕಳ್ಸಿರ್ತಾನೆ, ಅದನ್ನ ಹುಡುಕಿ ಬಿಟ್ಬಿಡಿ. ಅವ್ರ ಅದ್ಭುತ ಬದುಕನ್ನ ಕಟ್ಕೊಂತಾರೆ. ಇವತ್ತಿಂದ ಟೆನ್ಷನ್ ಮಾಡ್ಕೊಂಡ್ ಬಿಡಿ. ಈ ಭಗವಂತ ನಮ್ಮನ್ನ ಭೂಮಿಗೆ ಕಳ್ಸಿದಾನಂದ್ರೆ ನಮ್ಮಿಂದ ಏನೋ ಆಗ್ಬೇಕು, ಅದಕ್ಕೇನೆ ಅವ್ನ್ ಕಳ್ಸಿರ್ತಾನೆ. ಎಲ್ರು ಡಾಕ್ಟರ್ ಇಂಜಿನಿಯರ್ ಆಗೋದಕ್ ಆಗೋದಿಲ್ಲ, ಎಲ್ರು ಲಾಯರು ಟೀಚರ್ಸ್ಗಳೇ ಆಗೋದಕ್ ಆಗೋದಿಲ್ಲ. ಅವ್ರ ಭೂಮಿಗೆ ಬರೋ ಕಾರಣಗಳಿರುತ್ತೆ, ಅದೇ ಕಾರಣನ ಅವರು ಕಾರಣಕ್ಕೋಸ್ಕರ ನಮ್ಮನ್ನ ಕಳ್ಸಿರ್ತಾನೆ. ಸೊ ಹಾಗಾಗಿ ನಾವು ಅದನ್ನ ಮಾಡೋದಕ್ಕೆ ನಾವು ಬಿಟ್ಟು ಬಿಡ್ಬೇಕು. ಒಳ್ಳೆ ದಾರಿಯಲ್ಲಿ ಕಲ್ಸೋಣ, ಸಂಸ್ಕಾರ ಕಲ್ಸೋಣ, ಒಳ್ಳೆ ವಿದ್ಯೆ ಬುದ್ಧಿನ ಕೊಡೋಣ, ಎಷ್ಟು ಎಷ್ಟು ಸಾಧ್ಯವೋ ಅಷ್ಟು. ಅದನ್ನ ಮತ್ತೆ ಅವರ ಅನುಭವದಲ್ಲೇ ಪಡ್ಕೊಂತಾರೆ. ಹಾಗಾಗಿ ನೀವು ಪೇರೆಂಟ್ಸ್ ಆದಷ್ಟು ಸಾವಕಾಶವಾಗಿ ಆರಾಮ್ಸೆ ಇರೋದನ್ನ ಕಲ್ತ್ಕೊಳ್ಳಿ. ನೀವು ಖುಷಿಯಾಗಿರಿ, ನೀವು ಒತ್ತಡವಾಗಿರ್ಬೇಡಿ. ಆವಾಗ ಮಕ್ಳು ಕೂಡ ಫ್ರೀ ಆಗಿ ಇರ್ತಾರೆ, ಆಯ್ತಾ? ಈ ಇಷ್ಟು ದೊಡ್ಡ ಜಗತ್ನಲ್ಲಿ ಒಂದು ಮಗು ತನ್ನ ಕೆಲಸವನ್ನು ಮಾಡ್ಕೊಂಡು, ತಾನ್ ದುಡಿಮೆ ಮಾಡ್ಕೊಂಡು, ತಾನ್ ಊಟ ಮಾಡುವಷ್ಟು ಖಂಡಿತ ಸಾಧ್ಯ ಮಾಡಬಹುದು. ಓಕೆ, ಆಮೇಲೆ ಹೇಳಲ್ವಾ, ಯಾವಾಗ್ಲೂ ಮಗು ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ಬೇಡಿ. ಅವನೇನು ಮಾಡ್ತಿಲ್ಲ, ಅವನೇನು ಮಾಡ್ತಿಲ್ಲ, ಅವ್ನು ಓದ್ತಾ ಇಲ್ಲ, ಓದ್ತಾ ಇಲ್ಲ, ಬಂದವ್ರ ಮುಂದೆಲ್ಲ ಹೇಳ್ಕೊಂಡು ಕೂತ್ಕೋಬೇಡಿ. ಅದು ನೆಗೆಟಿವ್ ಆಗತ್ತೆ. ನನ್ ಮಗ ಇಂಪ್ರೂವ್ ಆಗ್ತಿದ್ದಾನೆ, ನನ್ ಮಗು ಇಂಪ್ರೂವ್ ಆಗೋ ತರ ಮಾಡುವಂತ ದೇವರನ್ನ ದಿನ ಪ್ರೇಯರ್ ಮಾಡಿ, ಖಂಡಿತ ಆ ದೇವರು ನಿಮ್ ಜೊತೆ ಇರ್ತಾನೆ. ಓಕೆ, ಯಾವುದನ್ನ ಪದೇ ಪದೇ ಮಾಡ್ತೀವೋ ಅದು ಒಂದ್ ದಿವಸ ಖಂಡಿತ ನೆರವೇರುತ್ತೆ. ಅದು ಒಳ್ಳೇದಾಗಿರ್ಬೋದು ಅಥವಾ ಕೆಟ್ಟದಾಗಿರ್ಬೋದು. ಸೊ ಇದಿಷ್ಟು ಇಂದಿನ ವಿಡಿಯೋ ಆಗುತ್ತೆ. ಇದ್ರಲ್ಲಿ ನಾನು ನಿಮ್ಗೆ ಮನಸ್ಸಿಗೆ ನೋವಾಗೋ ತರ ಏನಾದ್ರೂ ಮಾತಾಡಿದ್ರೆ ದಯವಿಟ್ಟು ಕ್ಷಮೆ ಇರ್ಲಿ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ನಮಸ್ಕಾರಗಳೊಂದಿಗೆ Shanthi with mahiti.